Shloka 3. ದೇವಿಯ ಪಾದಧೂಳಿಯ ಪ್ರಭಾವ. ಅವಿದ್ಯಾನಾಮಂತಸ್ತಿಮಿರಮಿಹಿರದ್ವೀಪನಗರೀ ಜಡಾನಾಂ ಚೈತನ್ಯಸ್ತಬಕಮಕರಂದಶ್ರುತಿಝರೀ ದರಿದ್ರಾಣಾಂ ಚಿಂತಾಮಣಿಗುಣನಿಕಾ ಜನ್ಮಜಲಧೌ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪುವರಾಹಸ್ಯ ಭವತಿ. ಹೀಗೆ ಮೂರನೇ ಶ್ಲೋಕ ಹೀಗೆ ಬರುತ್ತೆ. ಇದರಲ್ಲಿ ಪದವಿಭಾಗ ಮಾಡೋಣ. ಅವಿದ್ಯಾನಾಮಂತಸ್ತಿಮಿರ ಮಿಹಿರ ದ್ವೀಪ ನಗರಿ. ಅವಿದ್ಯಾನಾಂ ಅಂತಃ ತಿಮಿರ ಮಿಹಿರ ದ್ವೀಪ ನಗರಿ. ಜಡಾನಾಂ ಚೈತನ್ಯ ಸ್ತಬಕ ಮಕರಂದ ಶ್ರುತಿಝರಿ. ದರಿದ್ರಾಣಾಂ ಚಿಂತಾಮಣಿ ಗುಣನಿಕಾ ಜನ್ಮಜಲಧೌ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪುವರಾಹಸ್ಯ ಭವತಿ. ಹೀಗೆ ಪದ ವಿಭಾಗ ಆಗುತ್ತೆ. ಪದಗಳ ಅರ್ಥದ ಬಗ್ಗೆ ತಿಳ್ಕೊಳ್ತಾನೆ ಹೋಗೋಣ. ಹೇ ಭಗವತಿ, ಎಲೈ ದೇವಿಯೇ, ತವ ಪಾದಾಬ್ಜ ರೇಣು ಏಷಃ, ನಿನ್ನ ಕಮಲದಂತಿರುವ ಪಾದದ ಧೂಳು, ಅವಿದ್ಯಾನಾಂ ಅಜ್ಞಾನಿಗಳು, ವಿದ್ಯೆ ಇಲ್ಲದವರು, ಅಜ್ಞಾನಿಗಳ, ಅಂತಸ್ತಿಮಿರ ಮಿಹಿರ ದ್ವೀಪ ನಗರಿ, ಅಜ್ಞಾನವೆಂಬ ಕತ್ತಲೆಗೆ ಸೂರ್ಯನ ದ್ವೀಪದ ಪಟ್ಟಣವಾಗಿಯೂ, ಜಡಾನಾಂ ಚೈತನ್ಯವಿಲ್ಲದ ಪ್ರಾಣಿಗಳಿಗೆ, ಅಂದರೆ ಅಲ್ಪ ಬುದ್ಧಿಯುಳ್ಳ ಮನುಷ್ಯರಿಗೆ, ಚೈತನ್ಯ ಸ್ತಬಕ ಮಕರಂದ, ಚೈತನ್ಯವೆಂಬ ಹೂವಿನ ಗೊಂಚಲಿನ ಮಕರಂದ ಶ್ರುತಿಝರಿ ಪ್ರವಾಹವಾಗಿಯೂ, ದರಿದ್ರಾಣಾಂ ದರಿದ್ರರಿಗೆ, ಚಿಂತಾಮಣಿ ಗುಣನಿಕ ಸಕಲೇಷ್ಟಾರ್ಥವನ್ನೂ ಕೊಡುವ ಚಿಂತಾಮಣಿ ಎಂಬ ಮಣಿಗಳ ಸಮೂಹವಾಗಿಯೂ, ಜನ್ಮ ಜಲಧೌ ಸಂಸಾರವೆಂಬ ಸಮುದ್ರದಲ್ಲಿ, ನಿಮಗ್ನಾನಾಂ ಮುಳುಗಿರುವ ಜನಗಳಿಗೆ, ಮುರರಿಪುವರಾಹಸ್ಯ ವರಾಹರೂಪನಾಗಿರುವ ಮಹಾವಿಷ್ಣುವಿನ ರೂಪಾದ ವರಾಹನ, ದಂಶ್ರಾಭವತಿ ಕೋರೆ ಹಲ್ಲಾಗಿ ಇರುತ್ತದೆ. ಇದು ಪದಗಳ ಅರ್ಥ ಆಯಿತು. ಈಗ ತಾತ್ಪರ್ಯದ ಕಡೆ ನೋಡೋಣ. ಎಲೈ ದೇವಿಯೇ, ನಿನ್ನ ಚರಣ ಕಮಲಗಳ ಧೂಳಿನ ಮಹಿಮೆಯನ್ನು ಏನೆಂದು ಬಣ್ಣಿಸಲಿ? ನಿನ್ನ ಪಾದ ಧೂಳು ಅಜ್ಞಾನಿಗಳ ಅಂತರಂಗದ ಅಜ್ಞಾನದ ಕತ್ತಲೆಗೆ ಸೂರ್ಯೋದಯವಾಗುವ ರೀತಿಯಲ್ಲಿ ಸಮುದ್ರ ಮಧ್ಯದಲ್ಲಿ ಇರುವ ಪಟ್ಟಣಕ್ಕೆ ಬೆಳಕಾದಂತೆ, ಚೈತನ್ಯವಿಲ್ಲದ ಜಡಪ್ರಾಣಿಗಳಿಗೆ ಎಂದರೆ ಅಲ್ಪ ಬುದ್ಧಿಯುಳ್ಳ ಮನುಷ್ಯರಿಗೆ ಚೈತನ್ಯವೆಂಬ ಹೂವಿನ ಗೊಂಚಲಿನಿಂದ ಸುರಿಯುವ ಮಕರಂದದ ಪ್ರವಾಹದಂತಿದೆ. ದರಿದ್ರರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಡುವ ಚಿಂತಾಮಣಿಯೆಂಬ ರತ್ನರಾಶಿಯಾಗಿದೆ. ಜನನ ಮರಣಗಳ ಸಂಸಾರವೆಂಬ ಸಮುದ್ರದಲ್ಲಿ ಮುಳುಗಿರುವ ಜನರನ್ನು ಮೇಲೆತ್ತುವ ವರಾಹರೂಪಿಯಾದ ಮಹಾವಿಷ್ಣುವಿನ ಕೋರೆ ಹಲ್ಲಾಗಿ ಇದೆ. ವರಾಹರೂಪಿಯಾದಂಥ ವಿಷ್ಣುವಿನ ಕೋರೆ ಹಲ್ಲು ಯಾವ ರೀತಿಯಲ್ಲಿ ಸಮುದ್ರದಲ್ಲಿ ಮುಳುಗಿ ಮುಳುಗಿ ಹೋಗಿದ್ದ ಭೂಮಂಡಲವನ್ನು ಮೇಲಕ್ಕೆತ್ತಿ ತೋರುವುದೋ, ಅದೇ ರೀತಿ ನಿನ್ನ ಪಾದದ ಧೂಳು ಸಂಸಾರ ಸಮುದ್ರದಲ್ಲಿ ಮುಳುಗಿರುವುದನ್ನು ಮೇಲೆತ್ತುವುದು. ಹೀಗೆ ಈ ಮೂರನೇ ಶ್ಲೋಕದ ತಾತ್ಪರ್ಯ ಇದೆ. ಕೇಳಿ ಎಲ್ಲರೂ ಹೇಳುವ ಪ್ರಯತ್ನ ಮಾಡಿ. ಎಲ್ಲರೂ ಕಲಿಬೇಕು ಅನ್ನೋ ದೃಷ್ಟಿಯಿಂದ ಈ ಶ್ಲೋಕಗಳನ್ನ ಹೀಗೆ ಅರ್ಥ ಸಹಿತವಾಗಿ ಹೇಳ್ತಾ ಇರುವಂಥದ್ದು. ನಮಸ್ತೆ, ಧನ್ಯವಾದಗಳು.